ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಾಂಟೆಂಟ್ಗೆ ಸ್ವಾಗತ. ನಾನು ಗೀತಾ. ಇವತ್ತು ಭಾರತೀಯ ಸಿನಿ ರಂಗಕ್ಕೆ ಒಂದು ರೀತಿ ಕರಾಳ ದಿನ. ಯಾಕಂತ ಹೇಳಿದ್ರೆ ಸತತ ಆರು ದಶಕಗಳ ಕಾಲ ಭಾರತೀಯ ಸಿನಿಮಾ ರಂಗವನ್ನ ಆಳಿದಂತಹ ದಿಗ್ಗಜ ಮರೆಯಾಗಿದ್ದಾರೆ. ಹೌದು, ಬಾಲಿವುಡ್ನಲ್ಲಿ ಧರ್ಮೇಂದ್ರ ಅಂತ ಹೇಳಿದ್ರೆ ಹೀಮ್ಯಾನ್ ಅಂತಲೇ ಫೇಮಸ್ ಆದವರು. ಅವರ ನಗು ಅದೆಷ್ಟು ಮಹಿಳಾ ಅಭಿಮಾನಿಗಳ ಮನಸ್ಸನ್ನ ಹೊಕ್ಕು ಛಿದ್ರ ಮಾಡಿತ್ತು. ಅವರ ಸಿನಿಮಾ ಬರುತ್ತೆ ಅಂದ್ರೆ ಸಾಕು, ಮಹಿಳಾ ಅಭಿಮಾನಿಗಳು ನೂಕು ನುಗ್ಗಲಲ್ಲಿ ಸಿನಿಮಾವನ್ನ ನೋಡ್ತಾ ಇದ್ರು. ತೆರೆ ಮೇಲೆ ಅವ್ರು ಕಾಣಿಸ್ಕೊಂಡ್ರೆ ಮಹಿಳಾ ಅಭಿಮಾನಿಗಳಂತೂ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ರು. ನನ್ನ ಪತಿ ಕೂಡ ಇಷ್ಟೇ ಚಾರ್ಮ್ಫುಲ್ ಆಗಿ ಇರಬಾರ್ದಿತ್ತ ಅಂತ ಅಂದ್ಕೊಂಡವರು ಅದೆಷ್ಟೋ ಮಂದಿ. ಆ ರೀತಿ ಇತ್ತು ಧರ್ಮೇಂದ್ರರವರ ಕ್ರೇಜ್. ಸುಮಾರು ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದಲ್ಲಿ ಧರ್ಮೇಂದ್ರರವರು ಸೂಪರ್ ಸ್ಟಾರ್ ಆಗಿ ಮೆರೆದ್ರು. ಧರ್ಮೇಂದ್ರ ಅವರ ಧರಮ್ ಸಿಂಗ್ ಡಿಯೋಲ್ ಆಗಿದ್ದವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪಂಜಾಬಿ ಕುಟುಂಬದಲ್ಲಿ ಇವರು ಜನಿಸಿದ್ರು. ಪಂಜಾಬ್ನ ಒಂದು ಸಣ್ಣ ನಗರದಿಂದ ಬಂದಂತಹ ಇವರು ಚಿತ್ರರಂಗದ ಅತ್ಯಂತ ಪ್ರೀತಿಯ ಹೀರೋ ಆದ್ರು. ಸಾವಿರದ ಒಂಬೈನೂರ ಐವತ್ತರ ಸಂದರ್ಭದಲ್ಲಿ ಹಿಂದಿ ಚಿತ್ರರಂಗದಲ್ಲಿ ಸಾಕಷ್ಟು ತಲ್ಲಣಗಳು ಎದ್ದಿದ್ವು. ಸಾವಿರದ ಒಂಬೈನೂರ ಅರವತ್ತರ ವೇಳೆಗೆ ಚಿತ್ರರಂಗಕ್ಕೆ ಬಂದಂತಹ ಧರ್ಮೇಂದ್ರ ಅವರು ಹೊಸ ಬದಲಾವಣೆಗೆ ಸಾಕ್ಷಿಯಾದರು. ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತ ಸರ್ಕಾರ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮಭೂಷಣವನ್ನ ನೀಡಿ ಕೂಡ ಇವರನ್ನ ಗೌರವಿಸಿತು. ಬೀಟೋನ ಹೀಮಾನ್ ಅಂತ ಕರೆಸ್ಕೊಳ್ತಿದ್ದಂತಹ ಧರ್ಮೇಂದ್ರ ಅವರು ಆರು ದಶಕಗಳ ಕಾಲ ಸಿನಿಮಾ ರಂಗವನ್ನ ಆಳಿದವರು. ಶೋಲೆ, ಡ್ರೀಮ್ ಗರ್ಲ್, ಸೀತಾ ಔರ್ ಗೀತಾ, ಜಗ್ಗು, ರಾಜ ರಾಣಿ ಸಿನಿಮಾಗಳಲ್ಲಿ ಧರ್ಮೇಂದ್ರ ಅವರು ಗಮನವನ್ನ ಸೆಳೀತಾರೆ. ವಯಸ್ಸಾದ್ರೂ ಕೂಡ ತೆರೆ ಮರೆಗೆ ಸರಿಯದೆ ಪ್ರತಿ ವರ್ಷಕ್ಕೂ ಒಂದು ಸಿನಿಮಾ ಮಾಡ್ತಿದ್ದಂತಹ ಇವರ ಕೊನೆಯ ಸಿನಿಮಾ ಇಕ್ಕೀಸ್. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆ ಕಂಡಂತಹ ರಾಖಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಚಿತ್ರದಲ್ಲಿ ರಣವೀರ್ ಸಿಂಗ್, ಶಬಾನಾ ಅಜ್ಮಿ ಹಾಗೆ ಆಲಿಯಾ ಭಟ್ ಅವರೊಂದಿಗೆ ಧರ್ಮೇಂದ್ರ ಅವರು ಕೂಡ ನಟಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೇರಿ ಬಾಟಮ್ ಮೇ ಏಸಾ ಉಲ್ಜಾಜಿಯಾ ಚಿತ್ರದಲ್ಲಿ ಶಾಹಿದ್ ಕಪೂರ್ ಮತ್ತೆ ಕೃತಿ ಸನೂನ್ ಅವರೊಂದಿಗೂ ಕೂಡ ಧರ್ಮೇಂದ್ರ ಅವರು ಕಾಣಿಸ್ಕೊಂಡಿದ್ರು. ಇನ್ನು ಧರ್ಮೇಂದ್ರ ಅವರಿಗೂ ಕೂಡ ಕರ್ನಾಟಕ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಕರ್ನಾಟಕಕ್ಕೆ ಬಂದ್ರೆ ಇವ್ ಈ ಒಬ್ಬ ನಟನನ್ನ ಅವರು ಮೀಟ್ ಮಾಡದೆ ಹೋಗ್ತಿರ್ಲಿಲ್ಲ. ಹೌದು, ಧರ್ಮೇಂದ್ರರವರು ಜೊತೆಗೆ ಅಂಬರೀಷ್ ರವರ ಆ ಒಂದು ಸ್ನೇಹ ಇದೆಯಲ್ಲ, ಎಲ್ಲರಿಗೂ ಕೂಡ ಮಾದರಿಯಾಗತ್ತೆ, ಜೊತೆಗೆ ಸ್ಫೂರ್ತಿಯಾಗತ್ತೆ. ಅಂಬರೀಷ್ ಅವರು ಅಂತ ಹೇಳಿದ್ರೆ ಒಂದ್ ರೀತಿ ಅಜಾತ ಶತ್ರು, ಎಲ್ಲರ ಜೊತೆಗೂ ಕೂಡ ನಗು ನಗುತ್ತಾ ಕಾಲ ಕಳೀತಿದ್ದಂತಹ ಮನುಷ್ಯ. ಆದ್ರೆ ಅಂಬರೀಷ್ ರವರು ಕೂಡ ಇವತ್ತಿಗೆ ಇಹ ಲೋಕವನ್ನ ತ್ಯಜಿಸಿ ಏಳು ವರ್ಷ ಆಗೋಗಿದೆ. ಇದೀಗ ಮತ್ತೊಬ್ಬ ಅವರ ಆತ್ಮೀಯ ಗೆಳೆಯ ಆಗಿರುವಂತಹ ಬಾಲಿವುಡ್ನ ದಿಗ್ಗಜ ಧರ್ಮೇಂದ್ರ ಅವರು ಕೂಡ ವಿಧಿವಶರಾಗಿದ್ದು, ಇಬ್ಬರ ಒಡನಾಟದ ಬಗ್ಗೆ ಈ ಒಂದು ಸಮಯದಲ್ಲಿ ನೆನಪನ್ನ ಮಾಡಿಕೊಳ್ಳಬೇಕು. ಮೊದಲನೇದಾಗಿ ಧರ್ಮೇಂದ್ರ ಅವರಿಗೆ ಕರ್ನಾಟಕ ಅಂದ್ರೆ, ಅದರಲ್ಲೂ ರಾಮನಗರ ಅಂದ್ರೆ ತುಂಬಾನೇ ಪ್ರೀತಿ. ಇದಕ್ಕೆ ಕಾರಣ ಎಲ್ರಿಗೂ ಕೂಡ ಗೊತ್ತೇ ಇದೆ, ಶೋಲೆ ಚಿತ್ರದ ಶೂಟಿಂಗ್. ಶೋಲೆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಒಂದು ವಿಭಿನ್ನ ಟ್ವಿಸ್ಟ್ ಅನ್ನ ಒಳಗೊಂಡಿತ್ತು. ಆ ಒಂದು ಕ್ಲೈಮ್ಯಾಕ್ಸ್ ಶೂಟಿಂಗ್ ಆಗಿದ್ದು ಕೂಡ ರಾಮನಗರ ಕೋಟೆಯಲ್ಲಿ. ಅದಾದ ನಂತರವೇ ಆ ಒಂದು ಕೋಟೆಗೆ ಶೋಲೆ ಕೋಟೆ ಅಂತಾನೆ ಎಲ್ಲರೂ ಕೂಡ ಕರೆಯೋದು. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಬಂದಂತಹ ಈ ಚಿತ್ರಕ್ಕೆ ಈಗ ಐವತ್ತು ವರ್ಷ. ಈ ಸಿನಿಮಾವನ್ನ ಜನರು ಈಗಲೂ ಕೂಡ ನೆನಪು ಮಾಡ್ಕೊಳ್ತಾರೆ. ಧರ್ಮೇಂದ್ರ ಅವರು ವೀರು ಹೆಸರಿನ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ರು. ಅಮಿತಾಬ್ ಬಚ್ಚನ್ ಜೈ ಹೆಸರಿನ ಪಾತ್ರವನ್ನ ಮಾಡಿದ್ರು. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ರಾಮನಗರದ ರಾಮದೇವರ ಬೆಟ್ಟದಲ್ಲಿ. ಶೋಲೆ ಸಿನಿಮಾ ಶೂಟ್ ಬಳಿಕ ಈ ಬೆಟ್ಟಕ್ಕೆ ಶೋಲೆ ಬೆಟ್ಟ ಅನ್ನುವಂತಹ ಹೆಸರು ಬಂತು. ಆ ಒಂದು ಕಾಲದಲ್ಲಿ ಸುಮಾರು ಎರಡರಿಂದ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದಂತಹ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆ ಆದಂತಹ ಶೋಲೆ ಆಗಿನ ಕಾಲಕ್ಕೆ ಭಾರತೀಯ ಸಿನಿ ಮಾರ್ಕೆಟ್ನಲ್ಲಿ ಹದಿನೈದು ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನ ಮಾಡಿದ್ರೆ ಪ್ರಪಂಚದಾದ್ಯಂತ ಐವತ್ತು ಕೋಟಿ ಕಲೆಕ್ಷನ್ ಅನ್ನ ಮಾಡಿತ್ತು. ಅಂದ್ರೆ ಇವತ್ತಿನ ಬಾಕ್ಸ್ ಆಫೀಸ್ ಲೆಕ್ಕಾಚಾರದಲ್ಲಿ ಅದು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ಕೋಟಿ ಅಂದ್ರೆ ತಪ್ಪಾಗೋದಿಲ್ಲ. ಶೋಲೆ ಸಿನಿಮಾದಲ್ಲಿ ಧರ್ಮೇಂದ್ರ ಅವರು ನಟಿಸ್ತಾ ಇದ್ದಾರೆ ಅಂತ ಪ್ರತಿದಿನ ಅಭಿಮಾನಿಗಳು ಶೂಟಿಂಗ್ ನಡೀತಿರುವಂತಹ ಜಾಗಕ್ಕೆ ಬಂದು ಭೇಟಿ ಕೊಡ್ತಿದ್ರಂತೆ. ಅಲ್ಲದೆ ನಮ್ಮ ನಟರೂ ಕೂಡ ಆ ಒಂದು ಸ್ಥಳಕ್ಕೆ ಹೋಗಿ ಬಂದಿದ್ದಾರೆ. ಆಗ ಬಂದಂತವರೆಲ್ಲರೂ ಕೂಡ ಬರಿಗೈಲಿ ಹಾಗೆ ಹೋಗ್ಬಾರ್ದು ಅಂತ ಊಟದ ವ್ಯವಸ್ಥೆಯನ್ನ ಖುದ್ದು ಧರ್ಮೇಂದ್ರ ಅವರೇ ಮಾಡಿಸ್ತಾ ಇದ್ರಂತೆ. ಹೀಮಾನ್ ಶೋಲೆ ಚಿತ್ರದಲ್ಲಿ ಎಲ್ರಿಗೂ ಕೂಡ ಒಂದು ಸಂಭಾವನೆ ಇದ್ರೆ ಧರ್ಮೇಂದ್ರ ಅವರಿಗೆ ಒಂದು ಸಂಭಾವನೆ ಇತ್ತಂತೆ. ಅದು ಆಗಿನ ಕಾಲಕ್ಕೆ ಜಾಸ್ತಿನೇ, ಅಂದ್ರೆ ಒಂದೂವರೆ ಲಕ್ಷದಷ್ಟು ಸಂಭಾವನೆಯನ್ನ ಅವರು ಈ ಒಂದು ಸಿನಿಮಾಕ್ಕಾಗಿ ಪಡೆದಿದ್ರಂತೆ. ಇಷ್ಟೇ ಅಲ್ಲ, ಮೈಸೂರಿನ ಒಡನಾಟದ ಬಗೆಗೆ ಹೇಳಲೇಬೇಕು. ಮೈಸೂರು ಅಂತ ಏನಾದ್ರೂ ಅವ್ರು ಇಲ್ಲಿಗೆ ಬಂದ್ರೆ ಮೈಸೂರಿನ ಫೇಮಸ್ ಸ್ವೀಟ್ ಆದಂತಹ ಮೈಸೂರು ಪಾಕನ್ನ ಅವರು ಸವಿಯದೆ ಹೋಗ್ತಿರ್ಲಿಲ್ಲ. ನಟ ಧರ್ಮೇಂದ್ರ ಅವರಿಗೆ ಮೈಸೂರು ಅಂದ್ರೆ ಒಂದ್ ರೀತಿ ಅಚ್ಚುಮೆಚ್ಚು. ಇನ್ನು ಕನ್ನಡ ದಿಗ್ಗಜ ನಟರೊಂದಿಗೂ ಕೂಡ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಧರ್ಮೇಂದ್ರ ಅವರಿಗೆ ಬಾಲಿವುಡ್ ಅಷ್ಟೇ ಅಲ್ಲ, Sandalwood ಅಲ್ಲೂ ಕೂಡ ಕಲಾವಿದರ ಪರಿಚಯ ಇತ್ತು. ರಾಜ್ಕುಮಾರ್ ಅವರ ಬಗ್ಗೆ ಅವರು ತಿಳಿದುಕೊಂಡಿದ್ರು. ಎಲ್ಲರಂತೆ ಅವರಿಗೂ ಕೂಡ ಅವರು ಗೌರವವನ್ನ ಕೊಡ್ತಾ ಇದ್ರು. ಇನ್ನು ವಿಷ್ಣುವರ್ಧನ್ ಅವರ ಜೊತೆಗೂ ಕೂಡ ಒಂದು ಸಿನಿಮಾದಲ್ಲಿ ಹೇಮಮಾಲಿನಿ ಅವರು ಆಕ್ಟ್ ಮಾಡಿದ್ರು. ಅಂಬರೀಷ್ ಅವರೊಂದಿಗೆ ಉತ್ತಮ ಒಡನಾಟ ಹೊಂದಿದ್ದಂತಹ ಧರ್ಮೇಂದ್ರ ಅವರು ಮೈಸೂರಿಗೆ ಬಂದ್ರೆ ಸಾಕು, ಅಲ್ಲಿ ಅಂಬಿ ಮೊದಲು ಹಾಜರಿರ್ತಿದ್ರು. ಮೈಸೂರಿಗೆ ಬರ್ತಿದ್ದೀನಿ ಅಂತ ಒಂದೇ ಒಂದು ಕರೆ ಮಾಡಿದ್ರು ಸಾಕು, ಆ ಒಂದು ಕರೆಯನ್ನ ಕೇಳಿದಂತಹ ಅಂಬರೀಷ್ ರವರು ಎಲ್ಲೇ ಇದ್ರೂ ಕೂಡ ಥಟ್ಟಂತ ಹಾಜರಾಗ್ತಿದ್ರು. ಆ ಮೊದಲ ಕರೆ ಮಾಡ್ತಿದ್ದಿದ್ದೇ ನೆಚ್ಚಿನ ಗೆಳೆಯ ಅಂಬಿಗೆ. ಮೈಸೂರಿಗೆ ಬರ್ತಾರೆ ಅಂದ್ರೆ ಮೈಲಾರಿ ಹೋಟೆಲ್ನ ದೋಸೆನೆ ಇವರಿಬ್ಬರ ಬ್ರೇಕ್ಫಾಸ್ಟ್ ಆಗಿರ್ತಿತ್ತು. ಒಮ್ಮೆ ಧರ್ಮೇಂದ್ರ ಅವರು ಬರ್ತಾರೆ ಅಂತ ಬ್ಯಾರಿಕೇಡನ್ನ ಹಾಕ್ಸಿ ಅಂಬರೀಷ್ ಅವರು ಧರ್ಮೇಂದ್ರ ಅವರಿಗೆ ತಿಂಡಿಯನ್ನ ತಿನ್ನಿಸಿ ಕಳಿಸಿದ್ರಂತೆ. ಒಟ್ಟಾರೆ ನೆಲ ಜಲ ಭಾಷೆ ಬೇರೆ ಇರಬಹುದು, ಆದರೆ ಕಲಾವಿದನಲ್ಲಿರೋ ಕಲೆ ಅನ್ನೋದು ಎಲ್ಲಾ ಭಾಷೆಯ ನಟರಿಗೂ ಕೂಡ ಒಂದೇ. ಕಲೆ ಎಷ್ಟೋ ಮಂದಿಯ ಸಂಬಂಧವನ್ನ ಬೆಸೆಯುತ್ತೆ. ಹಾಗೆ ಭಾಷೆಯನ್ನ ಮೀರಿದ ಕಲೆಯ ಬಾಂಧವ್ಯ ಅಂಬರೀಷ್ ಹಾಗೆ ಧರ್ಮೇಂದ್ರ ಅವರದ್ದು ಅಂದ್ರೂ ಕೂಡ ತಪ್ಪಾಗಲ್ಲ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.